ಜಗನ್ಮಾತೆಯ ಅಪ್ರತಿಮ ಶಕ್ತಿಯ ಆರಾಧನೆಯ ಉತ್ಸವದ ನವರಾತ್ರಿಯ ಐದನೇ ದಿನ ಸ್ಕಂದ ಮಾತೆಯನ್ನು ಆರಾಧಿಸುವ ಪವಿತ್ರ ದಿನದಂದು ಜನಿಸಿರುವ ನಿರಾಣಿ ಪರಿವಾರದ ಯುವರಾಜ, ಎಂಆರ್ಎನ್ ಸಮೂಹದ ನಿರ್ದೇಶಕರು ಮತ್ತು ಉದಯೋನ್ಮುಖ ಉದ್ಯಮಿಗಳು ಆಗಿರುವ ಶ್ರೀ ವಿಶಾಲ್ ಎಂ ನಿರಾಣಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ಕಂದ ಮಾತೆಯು ತಮಗೆ ಆರೋಗ್ಯ ಮತ್ತು ಸಂಪತ್ತಿನ ಆದಿ ದೇವತೆಯಾಗಿದ್ದಾಳೆ. ಶ್ರೀ ಮುರುಗೇಶ್ ನಿರಾಣಿಯವರು ಕಟ್ಟಿದ ರೈತ ಕಲ್ಯಾಣದ ಸಾಮ್ರಾಜ್ಯವನ್ನು ಹೊಸ ದಿಕ್ಕಿನತ್ತ ಕೊಂಡೊಯ್ಯುವ ನಿಮ್ಮ ಕಂಗಳಲ್ಲಿ ನಮ್ಮ ರೈತರ ಅಭ್ಯುದಯದ ಫಂಗಿರಣ ಕಾಣುತ್ತಿದೆ. ರಾಷ್ಟ್ರದ ಕೃಷಿ ಉದ್ಯಮದ ನವ ವಿಕಾಸದ ಹೆಜ್ಜೆಗಳು ಮೂಡುತ್ತಿವೆ. ನಿಮ್ಮ ವಿಜಯ ಯಾತ್ರೆಯು ಇದೇ ರೀತಿ ಮುಂದುವರಿಯಲಿ. ಆ ಮೂಲಕ ನಮ್ಮ ನಾಡು ಸಮೃದ್ಧಿಯಾಗಲಿ. ಮಾಜಿ ಸಚಿವರಾದ ಶ್ರೀ ಮುರುಗೇಶ್ ಆರ್ ನಿರಾಣಿಯವರ ದ್ವಿತೀಯ ಸುಪುತ್ರ ಮತ್ತು ತಂದೆಯವರಿಗೆ ತಕ್ಕ ಮಗ ಅಭಿವೃದ್ಧಿ ಕನಸು ಹೊತ್ತಿರುವ ಛಲಗಾರರೂ ಆಗಿರುವ ವಿಶಾಲ್ ಎಂ ನಿರಾಣಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಉದ್ಯಮ ರಂಗದಲ್ಲಿ ಹೆಚ್ಚಿನ ಸೇವೆ ಸಲ್ಲಿಸುತ್ತಾ ಉತ್ತುಂಗದ ಸ್ಥಾನಕ್ಕೆ ಏರಲಿ. ಯುವ ಪ್ರತಿಭೆಗಳಿಗೆ ತಮ್ಮಿಂದ ಮಾರ್ಗದರ್ಶನ ದೊರೆಯಲಿ. ತಮ್ಮ ಮುಂಬರುವ ಎಲ್ಲ ಕೆಲಸಗಳು ಯಶಸ್ವಿಯಾಗಲಿ. ದೇವರು ತಮಗೆ ಆರೋಗ್ಯ ಆಯಸ್ಸು ಕರುಣಿಸಲಿ ಎಂದು ಶುಭ ಹಾರೈಸುತ್ತೇವೆ. ನಿರಾಣಿ ಪರಿವಾರ ಕರ್ನಾಟಕದ ಹೆಮ್ಮೆ. ತೊಂಬತ್ತರ ದಶಕದಲ್ಲಿ ಯುವಕರಾಗಿದ್ದ ಮುರುಗೇಶ್ ನಿರಾಣಿಯವರು ನಿರಾಣಿ ಶುಗರ್ಸ್ ಮೂಲಕ ಇಟ್ಟ ದಿಟ್ಟ ಹೆಜ್ಜೆಯು ಉತ್ತರ ಕರ್ನಾಟಕ ಕೃಷಿ ಉದ್ಯಮದಲ್ಲಿ ಹೊಸ ಕ್ರಾಂತಿಯನ್ನೇ ಹುಟ್ಟುಹಾಕಿತು. ಬೆಳಗಾವಿ ಪ್ರಾದೇಶಿಕ ವಿಭಾಗವು ಸಕ್ಕರೆಯ ಕಣಜವಾಗಿ ರೂಪುಗೊಂಡಿತು. ಇಂದು ನಿರಾಣಿ ಪರಿವಾರದ ಹೊಸ ತಲೆಮಾರಿನ ಶ್ರೀ ವಿಜಯ್ ಮತ್ತು ಶ್ರೀ ವಿಶಾಲ್ ಎಂಬ ಜೋಡೆತ್ತುಗಳು ಹಸಿರು ಇಂಧನ ಕ್ಷೇತ್ರದಲ್ಲಿ ಮಾಡುತ್ತಿರುವ ಮೋಡಿಗೆ ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕದ ಸುವರ್ಣ ರೇಖೆಗಳು ಮೂಡುತ್ತಿವೆ. ಟ್ರುವಾಲ್ಟ್ ಬಯೋ ಎನರ್ಜಿ ಏಷ್ಯಾದ ಅಗ್ರಗಣ್ಯ ಎಥನಾಲ್ ಉತ್ಪಾದಕ ಸಂಸ್ಥೆ, ದೇಶದ ಮೊದಲ ಸಿಬಿಜಿ ಇಂಧನ ತಯಾರಿಕಾ ಸಂಸ್ಥೆ. ಖಾಸಗಿ ವಲಯದಲ್ಲಿ ಶೆಲ್, ಜಿಯೋಡಿಪಿ, ನಯಾರಾ ನಂತರ ಟ್ರುವಾಲ್ಟ್ಗೆ ಒಎಂಸಿ ಮಾನ್ಯತೆ. ಈಗ ಟ್ರೂಆಲ್ಟ್ ಐಪಿಒ ಜಾಗತಿಕ ಷೇರು ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ಕಣ್ಣಲ್ಲಿ ಈ ಎರಡು ಜೋಡೆತ್ತುಗಳು ಹಸಿರು ಇಂಧನ ಕ್ಷೇತ್ರದ ನಕ್ಷತ್ರಗಳಂತೆ ಮಿನುಗುತ್ತಿದ್ದಾರೆ. ಈ ಜೋಡೆತ್ತುಗಳಲ್ಲಿ ನಮ್ಮ ರೈತರ ಬದುಕಿನ ಸಮೃದ್ಧಿಯ ದಿನಗಳು ಮೊಳಕೆ ಒಡೆಯುತ್ತಿವೆ, ಭರವಸೆಯ ಬೆಳಕು ಗೋಚರಿಸುತ್ತಿವೆ. ಮುಂಬಯಿಗರು ಅಂಬಾನಿ ನಮ್ಮವರು ಎಂದಂತೆ, ಗುಜರಾತಿಗರು ಅದಾನಿ ನಮ್ಮವರು ಎಂಬಂತೆ ನಾವು ಕನ್ನಡಿಗರು ಕೂಡ ನಿರಾಣಿ ಎಂದು ಕೂಗಲು ನಮಗೂ ಹೆಮ್ಮೆ ಎನಿಸುತ್ತದೆ. ಶುಭಾಶಯ ಕೋರುವವರು Anil Kumar Hugar, T P senior deputy manager sir ಮತ್ತು ಟ್ರೂವಾಲ್ಟ್ bio energy W T P department ಅಧಿಕಾರಿಗಳು ಪದ್ಮರಾಜ್ ಸರ್ ಮತ್ತು ಬಸ್ಸು ಇಳಕಲ್ ಸಿಬ್ಬಂದಿ ವರ್ಗದವರು.